ಸುಧಾವ್ರೆ, ಸುಧಾವ್ರೆ, ಬನ್ನಿ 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 ಬನ್ನಿ.
ಪಟೇಲ್ರೆ.
ಒಂದು ನಿಮಿಷ, ಒಂದು ನಿಮಿಷ. ಆ ಕಾಲು ಕೆಳಗೆ ಇಡ್ತೀನಿ. ಇದು ಬಿಡು ಸುಧಾ.
ಅವ್ನು ಹಂಗೆ ನೋಡ್ತಾ ಇರಿ. ಇಲ್ಲಿ ಕಣ್ಣೆದುರು ಕಾಣ್ಸಂಗವನೆ, ಎಷ್ಟೊಂದ್ಸರಿ ಕಾಣ್ಸಂಗಿರೋದೇ ಇಲ್ಲ ಅವನು, ಅಲ್ಲೆಲ್ಲ ಹೊಟ್ಟೋಗಿರ್ತಾನೆ.
ಅಲ್ಲೇ ಅದೇ ಒಂದು ನಾನು ತೆಗಿಯೋಣ ಅಂತ ಅಷ್ಟೇ.
ನೀವು ಹೋಗಿ ಅಲ್ಲಿ ನಿಂತ್ಕೊಳ್ಳಿ ಅವ್ರ ಜೊತೆ.
ಹಾಂ, ಒಂದು ನಿಮಿಷ ಗೌಡ್ರೆ.
ಹೋಗಿ.
ವಿಡಿಯೋ ಬೇಡ, ಫೋಟೋ ತೆಗಿಯಪ್ಪ ಸಾಕು.
ಅವ್ರು ಯೂಟ್ಯೂಬಲ್ಲಿ ಹಾಕಿರ್ತಾರೆ. ಹಾಂ, ಅವ್ರು ಯೂಟ್ಯೂಬಲ್ಲಿ ಹಾಕಿದ್ರೆ ಮತ್ತೆ ಇವರು ಯಾರವರು ಪಿಕ್ಚರ್ಗಳನ್ನೆಲ್ಲ
ನ್ಯಾಚುರಲ್ ಆಗಿ.
ನಾನಾ?
ಅಯ್ಯೋ.
ದೇವಸ್ಥಾನ ಈ ಕಡೆ ಎಲ್ಲೋ ಕಾಣ್ತಲ್ವಾ ಅವತ್ತು?
ಇವತ್ತು ಅವನೇ ಕೇಳೋ.
ತಾತ ಗುಡ್ ಮಾರ್ನಿಂಗ್ ಅಂದಿದ್ದ. Thank you sir, thank you.